ನಮ್ಮ ಚಿಕ್ಕಬಾಣಾವರದ ಇತಿಹಾಸದ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ, ಇತಿಹಾಸದ ದೇವಸ್ಥಾನ ಇದು.
ಒಂದು ನಿಮಿಷ.
ಸರ್ಕಾರ, ಇದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿತ್ತು. ಈಗ ನಮ್ಮ ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲ ಸೇರಿಕೊಂಡು, ನಾವು ನಮ್ಮ ಊರಿನ ಮುಖಂಡರುಗಳು, ಹುಡುಗರು, ಯುವಕರೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ಆದಷ್ಟು ಶ್ರಮಪಟ್ಟು ಈ 8-10 ವರ್ಷದಿಂದ ಈ ದೇವಸ್ಥಾನನ ಈ ಸ್ಥಿತಿಗೆ ತಂದು ಪ್ರತಿ ವರ್ಷವೂ ಈ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆರಾಧಿಸ್ತಾ ಇದ್ದೇವೆ.
ಬೆಳಗ್ಗೆಯಿಂದ ಏನೇನಾಯ್ತು?
ಬೆಳಗ್ಗೆಯಿಂದ ರುದ್ರಾಭಿಷೇಕ ಪೂಜೆ ನಡೀತು. ರುದ್ರಾಭಿಷೇಕ ಪೂಜೆ ನಡೆದು ಸಾಂಗವಾಗಿ ಪೂಜೆ ನಡೀತಾ ಇದೆ. ರಾತ್ರಿ ಸಂಜೆ 8 ಗಂಟೆ ತನಕ ನಡೀತಾ ಇರ್ತದೆ. ಸಂಜೆ 6 ಗಂಟೆ ಮೇಲೆ ದೀಪೋತ್ಸವ ಕಾರ್ಯಕ್ರಮ ಇದೆ. ಇಡೀ ಬಾಣಾವರ, ನಮ್ಮ ಏನು ಹಳೆ ಊರು ಇದೆಯೋ, ಚಿಕ್ಕಬಾಣಾವರ ಹಳೆ ಊರು ಸುತ್ತಲೂ ದೀಪಾಲಂಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಚಿಕ್ಕಬಾಣಾವರದ ಇತಿಹಾಸದ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ, ಇತಿಹಾಸದ ದೇವಸ್ಥಾನ ಇದು.
ಒಂದು ನಿಮಿಷ.
ಸರ್ಕಾರ, ಇದು ಕರ್ನಾಟಕ ಸರ್ಕಾರದ ಅಧೀನದಲ್ಲಿತ್ತು. ಈಗ ನಮ್ಮ ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲ ಸೇರಿಕೊಂಡು, ನಾವು ನಮ್ಮ ಊರಿನ ಮುಖಂಡರುಗಳು, ಹುಡುಗರು, ಯುವಕರೆಲ್ಲ ಸೇರಿಕೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಕ್ಕೆ ಆದಷ್ಟು ಶ್ರಮಪಟ್ಟು ಈ 8-10 ವರ್ಷದಿಂದ ಈ ದೇವಸ್ಥಾನನ ಈ ಸ್ಥಿತಿಗೆ ತಂದು ಪ್ರತಿ ವರ್ಷವೂ ಈ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆರಾಧಿಸ್ತಾ ಇದ್ದೇವೆ.